ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ನಡೆದ ಮಹಿಳಾ ದೌರ್ಜನ್ಯ ಪ್ರಕರಣದಲ್ಲಿ ನಿಷ್ಪಕ್ಷಪಾತ ತನಿಖೆ ನಡೆಸಬೇಕು ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಒತ್ತಾಯಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ವಿಧಾನಮಂಡಲದ ಉಭಯ ಸದನಗಳ ವಿರೋಧ ಪಕ್ಷದ ನಾಯಕರಾದ ಆರ್. ಅಶೋಕ ಮತ್ತು ಛಲವಾದಿ ನಾರಾಯಣಸ್ವಾಮಿ ಅವರೊಂದಿಗೆ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಅವರು, ಪ್ರಕರಣ ಸಂಬಂಧ ಸಿಐಡಿ ತನಿಖೆ ಅಗತ್ಯವಿಲ್ಲ, ಸದ್ಯ ಪೊಲೀಸ್ ಠಾಣೆಗಳೇ ಕಾಂಗ್ರೆಸ್ ಕಚೇರಿಗಳಂತೆ ಕಾರ್ಯನಿರ್ವಹಿಸುತ್ತಿವೆ ಎಂದು ಆರೋಪಿಸಿದರು.
ತಿಳ್ಕೊಂಡು ಯಾರನ್ನೋ ನಾಲ್ಕು ಜನರನ್ನ ಪೊಲೀಸರನ್ನ ಬಿಟ್ಟು ಅವ್ರನ್ನ ಎತ್ಕೊಂಡೋಗಿ ಅವ್ರ ಬಟ್ಟೆ ಬಿಚ್ಚ ಅವರೇ ಅವರು ಎತ್ತಿ ಒಗೆಯುದ್ರಲ್ಲಿ ನನ್ನ ಬಟ್ಟೆ ಹರಿತು ಅಂತ ಇವ್ರು ಹೇಳ್ತಾರೆ, ಬಟ್ಟೆ ತೆಗೆದ್ರು ಅಂತ ಒಬ್ಬರೇ ಹೇಳ್ತಾರೆ, ಅವರೇ ಬಿಚ್ಕೊಂಡು ಅಕ್ಷರ ಬರೀತೀರಿ ಇದನ್ನ. You have to enquire it ಅಂತಲ್ಲ, ಥರೋಲಿ ಎನ್ಕ್ವೈರ್. ನೀವು ಡಿ ಸಿ ಪಿನ ಎನ್ಕ್ವೈರಿ ಅಂತೀರಿ, ಈಗ ಫರ್ದರ್ ಸಿ ಒ ಡಿ enquiry ಮಾಡಿದ್ರೆ ಯಾಕೆ ಮಾಡಿದಾರೆ ಹಂಗಾರೆ ತಪ್ಪಿಲ್ಲ ಅಂದ್ರೆ? C O D enquiry order ಮಾಡಿದ್ರೆ ಯಾಕೆ ಮಾಡಿದ್ದಾರೆ? We are only asking fair enquiry and protection to the all B L O. ಮತ್ತೆ ಇದು ಎಸ್ ಐ ಆರ್ ನಡೀತಾ ಇಲ್ಲ, ಇನ್ನು ಎಸ್ ಐ ಆರ್ ನಡೀಲಾರ್ದೆ ಇಷ್ಟು ಗಲಾಟೆ ಮಾಡ್ತಾ ಇದ್ದಾರೆ. It is only mapping.
ಇದೆಲ್ಲ ನೋಡ್ತಾ ಇದ್ರೆ ಪ್ಯೂರ್ಲಿ ಪಾರ್ಶಿಯಾಲಿಟಿ ಮಾಡಿರೋದು.
ಆರ್. ಅಶೋಕ್, ರಾಜ್ಯದಲ್ಲಿ ಮಹಿಳೆಯರು ಗೌರವದಿಂದ ಬದುಕುವ ಹಕ್ಕನ್ನು ಕಸಿದುಕೊಳ್ಳಲಾಗಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಮಹಿಳಾ ದೌರ್ಜನ್ಯ ಪ್ರಕರಣ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸುವಂತಿದೆ. ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಕುರಿತು ಸ್ಪಷ್ಟನೆ ನೀಡಬೇಕು ಹಾಗೂ ಸಿಬ್ಬಂದಿಗೆ ಮಹಿಳೆಯರೊಂದಿಗೆ ಗೌರವದಿಂದ ವರ್ತಿಸುವಂತೆ ಸೂಚಿಸಬೇಕು ಎಂದು ಆಗ್ರಹಿಸಿದರು.
ಈ ಮನುಷ್ಯ ಯಾರಿದ್ದಾನೆ, ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್, ಯಾವುದೇ ಮಾಹಿತಿಯನ್ನ ಮೇಲೆ ಕೊಟ್ಟೇ ಇಲ್ಲ, ಯಾರಿಗೂ ತಿಳಿಸೇ ಇಲ್ಲ. ಇವನೇ ಸುಮೋಟ ತಗೊಂಡ್ಕೊಂಡೆಲ್ಲ ಅವನೇ ಕಾರಣ. ಅವನೊಬ್ಬ ಸಮಯ ಪ್ರಜ್ಞೆ ಮಾಡಿ ಸರಿಯಾಗಿ ನಿಭಾಯಿಸಿದ್ರೆ ಇಷ್ಟೊಂದು ದೊಡ್ಡ ಘಟನೆ ಇಡೀ ದೇಶ ನೋಡುವಂತ ಈ ಹುಬ್ಬಳ್ಳಿ ಘಟನೆ ನಡೀತಾನೆ ಇರ್ಲಿ.